ನಿರ್ದೇಶಕರು ಇವರು.
ಪುಣ್ಯತಿಥಿ ಅಂಗವಾಗಿ ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ನಮ್ಮ ಬೆಸ್ಕಾಂನ DT ಆದಂಥ ರಮೇಶ್ ಅವರೇ, ನಮ್ಮ ಶಿವಪ್ರಕಾಶ್ ಸರ್ ಅವರೇ, ಹಾಗೆ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ, ಸ್ನೇಹಿತರೆ, ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮನ ಸರ್ಕಾರದ ವತಿಯಿಂದ ಒಂದು ಗೈಡ್ಲೈನ್ಸ್ ಮುಖಾಂತರ ಈ ಒಂದು ಆಯೋಜನೆ ನಡೀತಾ ಇದೆ. ಇದರ ಅಂಗವಾಗಿ ಇವತ್ತಿನ ದಿವಸ ಭಾರತ ರತ್ನ ಅಂಬೇಡ್ಕರ್ ಸಾಹೇಬರು ಬಿಟ್ಟು ಹೋದಂಥ ಅವರು ಈ ಒಂದು ಸಂವಿಧಾನನ ರೂಪಿಸಿ ನಮ್ಮೆಲ್ಲರಿಗೂ ಇವತ್ತಿನ ದಿವಸ ನಾವು ನೀವೆಲ್ಲರೂ ನಿಂತ್ಕೊಂಡು ಇವತ್ತಿನ ದಿವಸ ಈ ಒಂದು ವೇದಿಕೆಯಲ್ಲಿ ನಿಂತ್ಕೊಂಡಿದ್ದೀವಿ ಮತ್ತು ಶಿಕ್ಷಣನ ಪಡ್ಕೊಂಡಿದ್ದೀವಿ. ನಾವು ನಮ್ಮ ಹೆಂಡತಿ ಮಕ್ಕಳು ಮತ್ತು ನಮ್ಮ ಸಹೋದರಿಗಳಿಗಾಗಿ ಇವತ್ತು ಶಿಕ್ಷಣ ಕೊಡ್ತಾ ಇದ್ದೀವಿ. ಇವತ್ತಿನ ಈ ಶಿಕ್ಷಣ ಎಲ್ಲ ದೊರಕಬೇಕಾಗಿರುವಂಥ ದಿಟ್ಟ ನಿರ್ಧಾರವನ್ನು ತಗೊಂಡಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಕೊಡಿಸುವಂಥ ಮಹಾನ್ ಬಡವಳಿ. ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಇವತ್ತಿನ ದಿವಸ ಮಹಿಳೆಯರಿಗೆ ಹೆಚ್ಚಿನ ರೀತಿ ಪ್ರಾಮಿನೆನ್ಸ್ ಕೊಟ್ಟು ಇವತ್ತು ಅವರಿಗೆ ಆದಂಥ ಹಕ್ಕುಗಳನ್ನ ಪ್ರತಿಯೊಂದನ್ನು ವೋಟಿಂಗ್ ರೈಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಇವತ್ತಿನ ಶಿಕ್ಷಣದಲ್ಲಿ ಮೊದಲನೇದಾಗಿ ನಾವು ಸ್ಕೂಲ್ಗೆ ಹೋಗ್ಬೇಕು ಅಂತ ಹೇಳ್ತೀವಿ. ಆದರೆ ಇವತ್ತಿನ ದಿವಸ ಶಿಕ್ಷಣದಲ್ಲಿ ಅರ್ಧ ಭಾಗ ನಮ್ಮಲ್ಲಿ ಶಿಕ್ಷಣ ರೂಪಿಸಿಕೊಡುವಂಥದ್ದು ಅಂತಂದರೆ ನಮ್ಮಲ್ಲಿರುವಂಥ ತಾಯಿ. ನಮ್ಮ ಮಕ್ಕಳಿಗೆಲ್ಲ ಅರ್ಧ 50% ಅಷ್ಟು ವಿದ್ಯೆನ ನಮ್ಮ ತಾಯಿ ಕಲಿಸ್ಕೊಡ್ತಾರೆ, ಮಕ್ಕಳಿಗೆ ಯಾವ ರೀತಿ ಒಂದು ವಿದ್ಯಾಭ್ಯಾಸ ಮಾಡಬೇಕು ಅಂತ. ಇನ್ನು ಅರ್ಧ ಭಾಗ ಶಾಲೆ ಕಲಿಸ್ಕೊಡ್ತಾರೆ. ಈ ನಿಟ್ಟಿನಲ್ಲಿ ಇವತ್ತು ದಿವಸ ಹೆಣ್ಮಕ್ಳಿಗೆ ಇವತ್ತು ದಿವಸ ಹೆಚ್ಚಿನ ರೀತಿ ಪ್ರಾಮಿನೆನ್ಸ್ ಕೊಟ್ಬಿಟ್ಟು ಇವತ್ತು ಈ ಒಂದು ಸಂವಿಧಾನ ತಂದಂಥ ನಮಗೂ ನಿಮಗೆಲ್ಲ ಕೊಟ್ಟಿರುವಂಥ ವೋಟ್ಸ್ ರೈಟ್ಸ್ನ ಇವತ್ತಿನ ದಿವಸ ವಿಶ್ವನೇ ರೂಲಿಂಗ್ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ. ಇವತ್ತು ಸಹ ನಮ್ಮ ಮಕ್ಕಳು ಇರ್ಬೋದು, ನಮ್ಮ ಸಹೋದರಿ ಮಕ್ಕಳು ಇರ್ಬೋದು, ಇವತ್ತೆಲ್ಲರನ್ನು ಸಹ ವಿದೇಶದಲ್ಲಿ ಇವತ್ತಿನ ಸಹ ನಾವೆಲ್ಲರೂ ಎಜುಕೇಷನ್ ಹೋಗ್ತಾ ಇದ್ದಾರೆ. ಎಜುಕೇಷನ್ ಹೋದಂಥವ್ರೆಲ್ಲರೂ ಅಲ್ಲೇ ಸೆಟ್ಲ್ ಆಗ್ತಾರೆ. ಅಲ್ಲೇ ಸೆಟ್ಲಾಗಿ ಆ ದೇಶವನ್ನೇ ರೂಲಿಂಗ್ ಮಾಡುವಂಥ ಸ್ಥಿತಿನ ತಂದುಕೊಟ್ಟವರು ಅಂತಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾವು ಮೆಲುಕಾಕ್ಬೇಕು ಅಂತ ಹೇಳ್ತಾ ಇವತ್ತಿನ ದಿವಸ ಈ ಒಂದು ಸನ್ನಿವೇಶದಲ್ಲಿ ಬಿಸಿಲು ಜಾಸ್ತಿ ಆಗಿದೆ.
ಪರಿನಿರ್ವಾಣದ ಈ ಕಾರ್ಯ.
ಆದ್ರಿಂದ ಈ ಒಂದು ಭಾಷಣ ಮುಟ್ಕೊಳಿಸಿ ಬಾಬಾ ಸಾಹೇಬರ ಸತಿನಿತ್ಯ ನಾವೆಲ್ಲ ನೆನೆಸ್ಕೊಳ್ಳೋಣ, ಸಂವಿಧಾನಕ್ಕೆ ಗೌರವ ಕೊಡೋಣ.
ನನಗೊಂದ್ಸಲ.
ನಾವು ನಿತ್ಯ ಜೀವನದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಸಹೋದ್ಯೋಗಿಗಳಿಗೂ ಸಹ ಉತ್ತಮ ಬಾಂಧವ್ಯ ಜೊತೆ ಕೆಲಸ ಮಾಡಿಕೊಂಡು ಈ ಇಲಾಖೆಯೂ ಸಹ ಉನ್ನತ ಸ್ಥಿತಿಯಲ್ಲಿ ತಗೊಂಡೋಗಿ ಗ್ರಾಹಕರಿಗೆ ಉತ್ತಮವಾದಂಥ ಸೇವೆ ಮಾಡುವಂಥ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಸಭೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಂಡ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.
ಬಗ್ಗೆ ಹಾಗೂ ಕಂಪನಿಯ ಪರವಾಗಿ ಸ್ವಾಗತ ಕೋರುತ್ತೇನೆ. ಸ್ವಾಗತ ಸ್ವಾಗತ ಹಾಗೂ.
ಜೈ ಹಿಂದ್.